ಇಲ್ಲಿ ನಮಗೆ ಕಾಲೇಜಲ್ಲಿ ಯಾವುದೇ ಫೆಸಿಲಿಟೀಸ್ಗಳಿಲ್ಲ. ನಾವು ಯಾವುದೇ ಫೆಸಿಲಿಟೀಸ್ಗಳು ನಮಗೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಒಂದು ನಾಲ್ಕೈದು ಸತಿ ಮನವಿ ಮಾಡಿದ್ವಿ.
ಏನು ಫೆಸಿಲಿಟಿ ಸಿಕ್ಕಿಲ್ಲ?
ಫೆಸಿಲಿಟೀಸ್ ಮೀನ್ಸ್ ಇವಾಗ ಕುತ್ಕೊಳಕ್ಕೆ ಬೆಂಚ್ ಆಗಿರಲಿ, ಕ್ಲೀನ್ ಇರಲ್ಲ, ಯಾವುದೇ ಸ್ವಚ್ಛತೆ ಮಾಡಲ್ಲ. ಮೇಲ್ಗಡೆಯಿಂದ ಧೂಳುಗಳೆಲ್ಲ ಅಂದರೆ ಫುಲ್ ಒಳ್ಳೆ ಎಲ್ಲ ಇದ್ಬಿಟ್ಟು ಹಿಡ್ಬಿಟ್ಟು ಮೇಲ್ಗಡೆಯಿಂದ ಇದು ಬರ್ತಿದೆ. ಯಾವುದೇ ಥರ ಹಂಚೆಲ್ಲ ಬೀಳ್ತಿದ್ದಾವೆ. ಮಕ್ಕಳು ಹೆಂಗೆ ಕುತ್ಕೊಬೇಕು? ಪಾಠ ಪಾಠ ಮಾಡೋಕ್ಕಾಗ್ತಿಲ್ಲ ನೆಮ್ಮದಿಯಾಗಿ. ಮೇಲ್ಗಡೆ ನೋಡ್ಕೊಂಡು ಪಾಠ ಮಾಡ್ತೀವಿ. ಅದಕ್ಕೋಸ್ಕರನೇ ಹೇಳೋ ಅಷ್ಟು ಹೇಳಿದ್ವಿ, ಯಾವುದೇ ಥರ ರಿಯಾಕ್ಟ್ ಮಾಡಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಹುಡುಗರು ಸೇರಿ ಇದು ಮಾಡ್ತೀವಿ. ಇವ್ರು ಬಿ ಎದವ್ರು ಅಂದರೆ ಏನೋ ಬೇರೆ ಥರ ಅನ್ಕೊಂಡ್ಬಿಟ್ಟಿದ್ದಾರೆ. ಒಂದು ಬೇರೆ ಕ್ಲಾಸ್ಗಳು ನೋಡ್ರೆ ಒಂದು ಮಟ್ಟಿಗಿದೆ, ಆ ಬೇಸಿಕ್ ಫೆಸಿಲಿಟೀಸು ಕೊಡ್ತಾ ಇಲ್ಲ. ಅದಕ್ಕೋಸ್ಕರನೇ ಇವತ್ತು ಇದನ್ನ ಮಾಡ್ತಾ ಇರೋದು ಅಷ್ಟೇ. Down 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 down.
Down, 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 down. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. Down, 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 down.
ಮಾತಾಡಿ.
Sir, ನಮಗೆ ಕಾಲೇಜಲ್ಲಿ ಕೂರಕ್ಕಾಗ್ತಿಲ್ಲ, ವರ್ಲೆಗಳೆಲ್ಲ ಬೀಳ್ತಾ ಇದಾವೆ ಮೈ ಮೇಲೆ. ಕಂಬಳಿ ಕಂಬಳಿ ಚೂರು ಜಾಸ್ತಿ ಆಗಿ ಔಷಧಿ ಹೊಡೆದಿದ್ರು ಹೇಳಿದ್ದಕ್ಕೆ. ಆಮೇಲೆ ಅದು ಇದಾಗಿ ಔಷಧಿ ಹೊಡೆದಿದ್ದಕ್ಕೆ ವರ್ಲೆ ಎಲ್ಲ ಮೈ ಮೇಲೆಲ್ಲ ಬೀಳ್ತೈತೆ. ಫುಲ್ಲು ಡೆಸ್ಕ್ ಎಲ್ಲ ಕ್ಲೀನೇ ಇಲ್ಲ. ಬಿ ಸಿ ಎ ಕ್ಲಾಸ್ ನೋಡಿ, ಬಿ ಎ ಕ್ಲಾಸ್ ನೋಡಿದ್ರೆ ತುಂಬಾ ಡಿಫ್ರೆನ್ಸು. ಫುಲ್ಲು ಮಣ್ಣು, ಕಸ ಕಡ್ಡಿ, ಕ್ಲೀನೇ ಮಾಡಲ್ಲ. ಎಷ್ಟು ಹೇಳಿದ್ರು ಕ್ಲೀನ್ ಮಾಡಲ್ಲ. ಡೆಸ್ಕು ಡೆಸ್ಕ್ ಒಂದು ಕ್ಲೀನ್ ಇರಲ್ಲ. ಮತ್ತೆ ಟೇಬಲ್ಸ್, ಟೀಚರಿಗೆ ಪಾಠ ಮಾಡೋಕ್ಕೂ ಟೇಬಲ್ಸ್ ಕರೆಕ್ಟಾಗಿ ನೀಟಾಗಿರೋದಿಲ್ಲ. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಫ್ಯಾನ್ ಫ್ಯಾನ್ ಹಾಕಿದ್ರೆ ಶಾಕ್ ಹೊಡೆಯುತ್ತೆ ಕರೆಂಟ್. ಕಂಬಳಿ ಹುಳಂತೂ ಸಿಕ್ಕಾಪಟ್ಟೆ ಬೀಳುತ್ತೆ. ಔಷಧಿ ಹೊಡಿತೀನಿ ಅಂತ ಹೇಳಿದ್ರು, ಅದು ಹೊಡೆದಿದಾರೋ ಇಲ್ಲ ಗೊತ್ತಿಲ್ಲ.
ನೀವು ಯಾವ student?
Second year B A student. B A ಅಂದ್ರೆ ಕೇವಲವಾಗಿ ನೋಡ್ತಾರೆ, ಆ ರೀತಿ ಎಲ್ಲ ಮಾಡಂಗಿಲ್ಲ. ಎಲ್ಲ ಕ್ಲಾಸು ಚೆನ್ನಾಗಿದೆ, ನಮ್ಮ ಕ್ಲಾಸ್ ಅಂತ.
ಈ ತರ ಮಾಡ್ತಾರಲ್ಲ ಬಿ ಎದಲ್ಲಿ.
ನಾವು ಎಲ್ಲರೂ ಕೊಟ್ಟಂಗೆ ಫೀಸ್ ನಾವು ಕೊಡ್ತೀವಿ, ಅವ್ರ ಅವ್ರಂಗೆ ನಾವು ಕೊಡ್ತೀವಿ ತಾನೆ ಫೀಸು.
ನಾವು ಕಲಿಯೋರು ತಾನೇ. B S C B com ಅವ್ರು ಮಾತ್ರ ಕಲಿಯಕ್ ಬರ್ತಾರೆ ಇಲ್ಲಿಗೆ. ಮೊದಲೇ ಅಂತೂ ಒಂದ್ ರಾಶಿ ಇದೆ ಅಪ್ಪ. ಬೆಂಚ್ ಎಲ್ಲ ನೋಡಿದ್ರೆ ಏನೇನೋ ದಿನ ಏನಾದ್ರು ಬಟ್ಟೆ ತಂದು ಒರ್ಸ್ ಹೋಗ್ಬೇಕು, ನಾವೇ ಒರ್ಸ್ಕೊಂಡು ನಾವೇ ಕುತ್ಕೋಬೇಕು. ಒಂಬತ್ ಸಾವಿರ ಇಲ್ಲಿ ಫೀಸ್ ಕಟ್ಟೋದು ಯಾಕೆ? ನಾವಿಲ್ಲಿ ದನ ಕಾಯಕ ಫೀಸ್ ಕಟ್ಟಕ್ಕೆ? ಅಪ್ಪ ಅಮ್ಮ ದುಡ್ಡು ಬಿಟ್ಟೆ ನಮಗ್ ದುಡ್ಡು ಕೊಡೋದು ತಾನೇ ಇಲ್ಲಿ.
ಏನ್ ಹೇಳ್ತಾರೆ ಇಲ್ಲಿ ಪ್ರಿನ್ಸಿಪಾಲ್?
ಪ್ರಿನ್ಸಿಪಾಲ್ ಏನು ತಪ್ಪಿಲ್ಲ, ಮ್ಯಾನೇಜ್ಮೆಂಟ್ ಅವ್ರು ಇರೋ ತಪ್ಪು. ಅವರು ಹೇಳಿದ್ರೆ ಮಾಡ್ತಾರೆ, ಪಾಪ ಎಲ್ಲ ಕೆಲಸನೂ ಮಾಡ್ತಾರೆ.
ಅವ್ರು ಈಗ ಹೇಳಿದ್ರೆ ಏನು ಮಾಡ್ತಿಲ್ಲ ಈಗ.
ಮ್ಯಾನೇಜ್ಮೆಂಟ್ ಅವ್ರು ತಪ್ಪಿರೋದು.
ಕ್ಲಿನಿಕ್ನವ್ರು ಯಾರೇ ಇಲ್ವಾ?
ಕ್ಲೀನಿಂಗ್ ಅಲ್ಲಿ ಇದಾರೆ, ಅವ್ರು ಮಾಡಲ್ಲ.
ಡೈಲಿ ಹಂಗೆ ಆಗತ್ತೆ, ಡೈಲಿ ಬೀಳತ್ತೆ, ಡೈಲಿ ಒರ್ಸ್ಬೇಕು ನಾವೇ. ನಾವೇ ಮನೆಯಿಂದ ಬಟ್ಟೆ ತಂದು ನಾವೇ ತಂದು ಕ್ಲೀನ್ ಮಾಡ್ಬೇಕಾ ಇಲ್ಲಿ.
ಅಲ್ಲ, ನಿಮ್ಮ ಆರ್ಟ್ಸ್ನವ್ರು ಮಾತ್ರ ಹಂಗ್ ಮಾಡ್ತಾರ, ಸೈನ್ಸ್ನವ್ರಿಗೆ ಮಾತ್ರ ಇಲ್ವಾ?
ಆರ್ಟ್ಸ್ ಅವರು ಆರ್ಟ್ಸ್ ಅಷ್ಟೇ.
ಆರ್ಟ್ಸ್ ಅವರು ಆರ್ಟ್ಸ್ ಏನು ಇಲ್ಲ, ಬೇರೆ ಕ್ಲಾಸ್ ಎಲ್ಲ ಚೆನ್ನಾಗೇ ಇದೆ, ಬಿ ಎದಲ್ಲಿ ಮಾತ್ರ ಚೆನ್ನಾಗಿಲ್ಲ. ಇಲ್ಲಿ ಕರೆಂಟ್ ಹಾಕಕ್ ಹೋದ್ರೆ ಏನಾಗುತ್ತೆ? ಫ್ಯಾನ್ ಹಾಕಕ್ ಹೋದ್ರೆ ಕರೆಂಟ್ ಸ್ವಿಚ್ ಆಗುತ್ತೆ, ಶಾಕ್ ಹೊಡೆಯುತ್ತೆ ಒಂಥರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.